ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ನನ್ನ ಶಿಕ್ಷಕರ ಬಗ್ಗೆ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ, ನನ್ನ ಶಿಕ್ಷಕರು ನನಗೆ ತುಂಬ ಚೆನ್ನಾಗಿ ಪಾಠ ಹೇಳುತ್ತಾರೆ. ನನ್ನ ಶಿಕ್ಷಕರು ನನಗೆ ತುಂಬ ಚೆನ್ನಾಗಿ ನೃತ್ಯ ಕಲಿಸುತ್ತಾರೆ. ನಾನು ನನ್ನ ಶಿಕ್ಷಕರ ಬಗ್ಗೆ ಬರೆಯುವಂಥ ಒಂದು ಚಿಕ್ಕ ಪುಟ್ಟ ಪ್ರಬಂಧದ ವಿಡಿಯೋ ಇದಾಗಿದೆ. ನನ್ನ ಶಿಕ್ಷಕರು ನನಗೆ ಆಟಗಳನ್ನು ಕಲಿಸುತ್ತಾರೆ. ನನ್ನ ಶಿಕ್ಷಕರು ತಿಳುವಳಿಕೆ ತಿಳಿಸುತ್ತಾರೆ. ನನ್ನ ಶಿಕ್ಷಕರು ನನ್ನ ಜೊತೆ ತುಂಬ ಚೆನ್ನಾಗಿ ಮಾತನಾಡುತ್ತಾರೆ. ನನ್ನ ಶಿಕ್ಷಕರು ನನ್ನ ಜೊತೆ ಊಟ ಮಾಡುತ್ತಾರೆ. ನನ್ನ ಶಿಕ್ಷಕರು ನನ್ನ ಜೊತೆ ಹಾಡನ್ನು ಹಾಡುತ್ತಾರೆ. ನನ್ನ ಸ್ನೇಹಿತರೊಂದಿಗೆ ಶಿಕ್ಷಕರು ಗುಂಪು ಮಾಡಿ ಸ್ನೇಹಿತರೊಂದಿಗೆ ನಮ್ಮನ್ನು ಆಟವಾಡಿಸುತ್ತಾರೆ. ನನ್ನ ಶಾಲೆಯನ್ನು ಚೆನ್ನಾಗಿ ನೋಡಿಕೊಳ್ಬೇಕು, ಹಾಗೆ ನಮ್ಮ ಶಾಲೆಯನ್ನು ಗೌರವಿಸಬೇಕು, ಪ್ರೀತಿಸಬೇಕು ಅಂತ ಶಿಕ್ಷಕರು ಹೇಳುತ್ತಾರೆ. ನನ್ನ ಶಾಲೆ ಮುಂದೆ ಹೂದೋಟದಲ್ಲಿ ಗಿಡ ಮರಗಳನ್ನು ಬೆಳೆಸಿ ಎಂದು ಹೇಳುತ್ತಾರೆ. ನನ್ನ ಶಿಕ್ಷಕರ ಒಂದು ಚಿಕ್ಕ ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.